ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಟುಡೇ ಅಪ್ಡೇಟ್. ಕೇವಲ ಒಂದು ಮತ್ತು ಎರಡನೇ ಕಂತಿನ ಹಣ ಬಂದಿರುವ ಫಲಾನುಭವಿಗಳಿಗೆ ಮೂರು, ನಾಲ್ಕು, ಐದು ಮತ್ತು ಆರನೇ ಕಂತಿನ ಹಣ ಬಂದಿಲ್ಲ. ಮತ್ತು ಅದೇ ತರಹ ಒಂದು, ಎರಡು, ಮೂರು ಕಂತಿನ ಹಣ ಬಂದಿರುವ ಫಲಾನುಭವಿಗಳು ನಾಲ್ಕು, ಐದು, ಆರನೇ ಕಂತಿನ ಹಣ ಬಂದಿಲ್ಲ. ಅವ್ರು ಏನು ಮಾಡಬೇಕು? ಅದೇ ರೀತಿ ಸ್ನೇಹಿತರೆ, ಒಂದು, ಎರಡು, ಮೂರು, ನಾಲ್ಕು ಕಂತಿನ ಹಣ ಬಂದಿದೆ, ಬಟ್ ಐದನೇ ಮತ್ತು ಆರನೇ ಕಂತಿನ ಹಣ ಬಂದಿಲ್ಲ. ಅವ್ರು ಏನು ಮಾಡಬೇಕು? ಸ್ನೇಹಿತರೆ, ಎಲ್ಲರೂ ಸಂಪೂರ್ಣವಾಗಿ ಎಲ್ಲದೂ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಕೊನೆವರೆಗೂ ಸಂಪೂರ್ಣವಾಗಿ ನೋಡಿ. ಹೌದು ಸ್ನೇಹಿತರೆ, ಒಂದು ಅರ್ಜಿ ನನ್ನ ಹತ್ರ ಒಂದು ಅಪ್ಲಿಕೆಂಟ್ ಸ್ಟೇಟಸ್ ಚೆಕ್ ಮಾಡುವಾಗ ಒಂದು ಮತ್ತು ಎರಡನೇ ಕಂತಿನ ಹಣ ಆ ಫಲಾನುಭವಿಗೆ ಬಂದಿದೆ. ಆದರೆ ನಾಲ್ಕು ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತು ಮತ್ತು ಆರನೇ ಕಂತಿನ ಹಣ ಬಂದಿಲ್ಲ. ಅವರ ನಾನು ಫಸ್ಟ್ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿದೆ. ಸ್ಟೇಟಸ್ನಲ್ಲಿ ಚೆಕ್ ಮಾಡುವಾಗ ಜನವರಿ ಅಪ್ಲಿಕೇಶನ್ ಸ್ಟೇಟಸ್, ಜನವರಿ ತಿಂಗಳ status E K Y C is done ಅಂತ ಬಂತು. ಅದೇ ತರಹ ಸ್ನೇಹಿತರೆ, ಡಿಸೆಂಬರ್ ತಿಂಗಳಿನ ಅಪ್ಲಿಕೇಶನ್ ಸ್ಟೇಟಸ್ಸು ಸಹ E K Y C done ಅಂತ ಬಂದಿತು. ನೆಕ್ಸ್ಟ್ ನವಂಬರ್ ತಿಂಗಳ ಅಪ್ಲಿಕೇಶನ್ಸ್ ಸ್ಟೇಟಸನ್ನು ಚೆಕ್ ಮಾಡುವಾಗ ಸೇಮ್ ಅದೇ ತರಹ E K Y C done ಅಂತ ಬಂದಿದೆ. ಸೆಪ್ಟೆಂಬರ್ ತಿಂಗಳ ನಾನು ಬೆನಿಫಿಷರಿ ಸ್ಟೇಟಸ್ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡುವಾಗ ಸಹ ಅದು E K Y C done ಅಂತ ಬಂದಿತ್ತು. ಅದೇ ತರಹ ಬಟ್ ಎರಡು ಕಂತಿನ ಹಣ ಬಂದಿದೆ. Next application status E K Y C check ಮಾಡಿದ ನಂತರ ನಾನು ಅಪ್ಲಿಕೇಶನ್ ಸ್ಟೇಟಸಿಗೆ ಚೆಕ್ ಮಾಡಿದೆ. ನೆಕ್ಸ್ಟ್ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವ ಪ್ರಕ್ರಿಯೆಯನ್ನು ನಾನು ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಏಕೆಂದರೆ ಆ ಫಲಾನುಭವಿಗೆ ಕೇವಲ ಒಂದನೇ ಮತ್ತು ಎರಡನೇ ಕಂತಿನ ಹಣ ಅವರ ಖಾತೆಗೆ ಜಮಾ ಆಗಿದೆ. ಇಲ್ಲಿ ನೋಡಿದರೆ ಅಪ್ಲಿಕೇಶನ್ ಸ್ಟೇಟಸ್ ನಾಲ್ಕು ತಿಂಗಳು ತಿಂಗಳ ಅಪ್ಲಿಕೇಶನ್ ಸ್ಟೇಟಸ್ನಲ್ಲಿ E K Y C is done, E K Y C is done, E K Y C is done ಅಂತ ತೋರಿಸ್ತಾ ಇದೆ. ಬಟ್ ನಾನು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವಾಗ ಆ ಬೆನಿಫಿಷರಿಯ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿದ ನಂತರ ಆಧಾರ್ ಅಥೆಂಟಿಕೇಶನ್ ಕೇಳ್ತು ಸ್ನೇಹಿತರೆ. ಆಧಾರ್ ಅಥೆಂಟಿಕೇಶನ್ ಅಂದರೆ ಫಲಾನುಭವಿಯ ಆಧಾರ್ ಸಂಖ್ಯೆಯನ್ನು ನಾನು ಟೈಪ್ ಮಾಡಿದೆ. ನೆಕ್ಸ್ಟ್ ಇರುವಂತಹ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಟ್ಟೆ. ಒಂದು ಒ ಟಿ ಪಿ ಬಂತು. ಒ ಟಿ ಪಿ ಬಂದ ನಂತರ ಸ್ನೇಹಿತರೆ, ಆ ಅರ್ಜಿ ಆ Aadhaar click here to details ಮೇಲೆ ಹೋಯಿತು. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಆ ಆಧಾರ್ ಬೆನಿಫಿಷಿಯರ ಡೀಟೇಲ್ಸನ್ನು ಎಲ್ಲ ಶೋ ಆಯಿತು. ಅದೇ ತರಹ ಸ್ನೇಹಿತರೆ, ಆ ಅಪ್ಲಿಕೇಶನನ್ನು ಕಂಟಿನ್ಯೂ ಸ್ಟೆಪ್ ಬೈ ಸ್ಟೆಪ್ ನಾನು ಅಪ್ಲೈ ಮಾಡಿದೆ. ನೆಕ್ಸ್ಟ್ ಅದೇ ತರಹ ಅಪ್ಲೈ ಮಾಡಿದ ನಂತರ ಆ ಬೆನಿಫಿಷಿಯರ ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಅರ್ಜಿಯನ್ನು ಅಪ್ಲೈ ಆಯಿತು. ಸೊ ಇಂತಹ ಬೆನಿಫಿಷರಿ ಕಡ್ಡಾಯವಾಗಿ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲೇಬೇಕು. ಎಂಥವರು ಅಂದರೆ ಸ್ನೇಹಿತರೆ, ಕೇವಲ ಒಂದು ಮತ್ತು ಎರಡು ಅಥವಾ ಒಂದು ಎರಡು ಮೂರು ಅಥವಾ ಒಂದು ಎರಡು ಮೂರು ನಾಲ್ಕನೇ ಕಂತಿನ ಹಣ ಬಂದಿರುವವರು ಆ ಫಲಾನುಭವಿಗಳು ಫಸ್ಟ್ ಈ ರೀತಿ E K Y C status check ಮಾಡಬೇಕು. ನೆಕ್ಸ್ಟ್ ಅದೇ ತರಹ ಅವರ ಹೊಸದಾಗಿ ಅರ್ಜಿ ತಗೊಳುತ್ತೋ ಅಥವಾ ಇಲ್ಲೋ ಅಂತ ಅದೇ ಥರ ನೀವು ಚೆಕ್ ಮಾಡಬೇಕು. ಅಕಸ್ಮಾತ್ ನೀವು ಅಪ್ಲಿಕೇಶನ್ ಹಾಕುವಾಗ ಈ ರೀತಿ ರಿಸಲ್ಟ್ ತೋರಿಸಿದರೆ, already application is done submitted ಅಂತ ಬಂದರೆ, ಗೃಹಲಕ್ಷ್ಮಿ ಯೋಜನೆಗೆ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವಾಗ ಬೆನಿಫಿಷರಿ ಈ ಫಲಾನುಭವಿಯು ಆಲ್ರೆಡಿ ಅಪ್ಲಿಕೇಶನ್ is submitted ಅಂತ ಬಂದರೆ ಸ್ನೇಹಿತರೆ, ಅವಶ್ಯಕತೆ ಇಲ್ಲ, ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲು ಅವಶ್ಯಕತೆ ಇಲ್ಲ. ಅಂಥವರು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ ಸ್ನೇಹಿತರೆ, ಮೊದಲನೆಯಾಗಿ ಇ ಕೆ ವೈ ಸಿ ಸ್ಟೇಟಸನ್ನು ಚೆಕ್ ಮಾಡಬೇಕು. E K Y C is already done ಅಂತ ಬಂದರೆ ನೆಕ್ಸ್ಟ್ ಪ್ರೊಸೆಸ್ ಪೇಮೆಂಟ್ ಸ್ಟೇಟಸ್ಸು check ಮಾಡಬೇಕು. ಅದರಲ್ಲಿ payment status E K Y C is done ಅಂತ ಬಂದರೆ ನೆಕ್ಸ್ಟ್ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲೇಬೇಕು. ಸಲ್ಲಿಸುವಾಗ ಈ ರೀತಿ ಬಂದರೆ ಬೆನಿಫಿಷರಿ is already submitted ಅಂತ ಬಂದರೆ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲು ಅವಶ್ಯಕತೆ ಇಲ್ಲ. ಬಟ್ ಕೆಲವೊಂದು ಫಲಾನುಭವಿಗಳಿಗೆ ಹೊಸದಾಗಿ ಅರ್ಜಿಯನ್ನು ತಗೊತಾ ಇದೆ ಸ್ನೇಹಿತರೆ. ಅಂತಹ ಫಲಾನುಭವಿಗಳು ಕಡ್ಡಾಯವಾಗಿ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲೇಬೇಕು. ಅರ್ಜಿಯನ್ನು ನೀವು ಸಲ್ಲಿಸಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಮುಂದಿನ ಕಂತಿನ ಹಣ ನಿಮಗೆ ಬರುವುದಿಲ್ಲ. ಇಂತಹ ಫಲಾನುಭವಿಗಳಿಗೆ ಸ್ನೇಹಿತರೆ ಕನ್ಫ್ಯೂಸ್ ಮಾಡಿ ಮಾಡ್ಕೋಬೇಡಿ. ಏಕೆಂದರೆ ಒಂದು ಮತ್ತು ಎರಡು ಅಥವಾ ಮೂರು ಕಂತು ಬಂದು ಮೂರು ಕಂತು ಹಣ ಬಂದಿಲ್ಲ ಅಂತವರು ಕಡ್ಡಾಯವಾಗಿ ಈ ಕೆಲಸವನ್ನು, ಈ ಸ್ಟೇಟಸನ್ನು, ಇ ಕೆ ವಿ ಸಿಯನ್ನು ಮತ್ತು ಹೊಸದಾಗಿ ಅಪ್ಲಿಕೇಶನ್ ಹಾಕೋದನ್ನು ಎಲ್ಲದೂ ಚೆಕ್ ಮಾಡಿಸಿ. ಏಕೆಂದರೆ ನಿಮ್ಮ ಮುಂದಿನ ಕಂತಿನ ಹಣ ಬರಬೇಕೆಂದರೆ ಸ್ನೇಹಿತರೆ, ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಕಡ್ಡಾಯವಾಗಿ ನೀವು ಚೆಕ್ ಮಾಡಿಕೊಳ್ಳಬೇಕು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ಕೇವಲ ಒಂದೇ ಒಂದು ಲೈಕ್ ಮುಖಾಂತರ ನಮ್ಮ ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. Thanks for watching this video.